ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ಈ ವಿಡಿಯೋ ಮಾಡಕತ್ತಿರೋ ಕಾರಣ ಇಷ್ಟ, ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ ಎಂದೂ ಕಾಣಲಾರ್ದಂಥ ಒಂದು ಖುಷಿ ಕಾಣಕತ್ತೀನಿ. ಅದಕ್ಕೆ ಕಾರಣ ನಮ್ಮ ಜಾನಪದ ಮಂದಿ, ಹಂಗೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಪ್ರತಿಯೊಬ್ಬರು, ಮತ್ತು ಈ ಕಡೆಯಿಂದ ಆ ಕಡೆ ಹೋದಂಥ ನಮ್ಮ ಅಣ್ಣ ತಮ್ಮರಾಗಲಿ, ಒಂದು ಕೆಲಸ ಕಾರ್ಯ ಎಲ್ಲೇ ಹೋದ್ರೂ, ಬರೇ ಬೆಂಗಳೂರು ಮಂಗಳೂರು ಅಷ್ಟೇ ಅಂತಲ್ಲ, ಈ ರಾಜ್ಯ ಬಿಟ್ಟು ದೇಶ ಬಿಟ್ಟು ಹೋದವರು ಕೂಡ ಒಬ್ಬೊಬ್ರು ನನಗೆ ಕಾಲ್ ಮಾಡಿ, "ಅಣ್ಣ, ನೀ ಸೆಲೆಕ್ಟ್ ಆಗಿದ್ದೆ, ನಮಗೆ ಭಾಳ ಖುಷಿ ಆಗೈತಿ, ನಾವು ನಿನ್ನ ಹಾಡ ಕೇಳ್ತಿರ್ತೀವೋ" ಅಂತೇಳಿ ಹೇಳ್ಯಾರ. ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗತೈತಿ. ಇಷ್ಟು ದಿನದೊಳಗೆ ಈಗ ಒಂದು ಒಂದು ಸಪೋರ್ಟ್ ಆಗಲಿ, ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಇವತ್ತು ನಮ್ಮ ಕಣ್ಣಿಗೆ ಬಿದ್ದದ. ಭಾಳ ಅಂದ್ರೆ ಭಾಳ. ಈಗ ಸೆಲೆಕ್ಟ್ ಅಂತೂ ಆಗೀನಿ. ನೆಕ್ಸ್ಟ್ ಇನ್ನೂ ಅವ್ರು ಯಾವ ಥರ ಟಾಸ್ಕ್ ಇರ್ತಾವಾಗಲಿ, ನೆಕ್ಸ್ಟ್ ನಮ್ಮ ಕೈಯಿಂದ ಎಷ್ಟು ಪ್ರಯತ್ನ ಆಗತ್ತಾ, ಸರಸ್ವತಿ ತಾಯಿ ನಮ್ಗೆ ಎಷ್ಟು ಶಕ್ತಿ ಕೊಡ್ತಾಳೆ, ಅಷ್ಟು ಶಕ್ತಿನೂ ಮೀರಿ ನಾ ಅಲ್ಲಿ ಇದ್ದು ನಿಮ್ಮ ಮನರಂಜಿಸುವಂಥ ಕೆಲಸನ ಮಾಡ್ತೀನಿ. ಇದೇ ಥರ ಸಪೋರ್ಟ್ ದಂಡಿ ಮಠ ಇರಲಿ, ಸರಿಗಮಪಕ್ಕಾಗಲಿ, ಹೊರಗೆ ನಮ್ಮ ಶೋದಾಗಲಿ, ನಾವು ಮಾಡುವಂಥ ಯೂಟ್ಯೂಬ್ ವರ್ಕ್ಗಳಿಗಾಗಲಿ, ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ನನಗೆ ಬೇಕು. ಈ ವಿಡಿಯೋ ಮಾಡಕತ್ತಿರೋ ಕಾರಣ ಇಷ್ಟ. ಮೊನ್ನೆ ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ, ಅದು ಟೆಲಿಕಾಸ್ಟ್ ಆದ್ಮ್ಯಾಗ ಅದನ್ನು ತೊಗೊಂಡು ವೈರಲ್ ಮಾಡಿದಂಥ ನಮ್ಮ ಅಣ್ಣ ತಮ್ಮರಿಗೆ, ನೆಕ್ಸ್ಟ್ ಇಷ್ಟು ದಿನ ನನಗೆ ಸಾಹಿತ್ಯವನ್ನು ಕೊಟ್ಟು, ಅಣ್ಣ ಹಾಡನ ಅಂತೇಳಿ ಹಿಂದೆ ನಿಂತು ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಸಾಹಿತ್ಯಗಾರಿಗಳಿಗಾಗಲಿ, ಹಂಗೆ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡುವಂಥ ಕ್ಯಾಮ್ರಾಮ್ಯಾನ್, ಎಡಿಟರ್ ಆಗಲಿ, ಡೈರೆಕ್ಷನ್ ಅವರಾಗಲಿ, ನಮ್ಮ ಡ್ಯಾನ್ಸ್ ಮಾಸ್ಟರ್ಗಳಾಗಲಿ, ಎಲ್ಲರಿಗೂ ಕೂಡ ಮತ್ತು ಕ್ರಿಯೇಷನ್ ಮಾಡುವಂಥ ಹುಡುಗರಿಗೆ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಈಗೇನು ಸಪೋರ್ಟ್ ಮಾಡಕತ್ತೀರಿ, ದಯವಿಟ್ಟು ಬಾಳು ಬೆಳಗುಂದಿ ಅನ್ನೋ ಹೆಸರು ಇರೋ ಮಟನೂ ಕೂಡ ನೀವು ಇದೇ ಥರ ಸಪೋರ್ಟ್ ನನಗೆ ಬೇಕು. ಸಪೋರ್ಟ್ ಮಾಡ್ತೀರಿ, ಮಾಡಿರಿ ಭಾಳಷ್ಟ, ಇನ್ನೂ ಸಪೋರ್ಟ್ ಮಾಡಿರಿ ಅಂತ ನಾ ಕೇಳ್ಕೊತೀನಿ. ಈಗ ಹೊಂಟೀವ್ರಿ ಮತ್ತು. 2-3 ದಿನ ಟೈಮ್ ಇತ್ತು, ವಾಪಸ್ ಬಂದಿದ್ದೆ. ಮತ್ತು ಇವತ್ತು ಬೆಂಗಳೂರಿಗೆ ಹೊಂಟೀನಿ. ಏನೋ ಒಂದು ವಿಡಿಯೋ ಮಾಡಿ ಎಲ್ಲರಿಗೂ ಕೃತಜ್ಞತೆ ತಿಳಿಸ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಕತ್ತೀನಿ. ಎಲ್ಲರ ನಮ್ಮ ಇಲ್ಲೇ ಅಂತಲ್ಲ, ಎಲ್ಲೇ ಅಂತಲ್ಲ, ನಾವು ಬಂದು ಒಬ್ಬೊಬ್ಬರಿಗೆ ಫೋನ್ ರೆಸ್ಪಾನ್ಸ್ ಮಾಡೋಕ್ಕಾಗಿಲ್ಲ. ಒಬ್ಬೊಬ್ಬರಿಗೆ ಡೈರೆಕ್ಟ್ ಮೀಟ್ ಆದವ್ರಿಗಂತೂ ಮಾತಾಡ್ಸೀವಿ. ಬಟ್ ಎಲ್ಲರ ಕಾರ್ಯಕ್ರಮಕ್ಕೆ ಹೋದಲ್ಲಿ ಆಗಲಿ, ಬಂದಲ್ಲಾಗಲಿ, ಕರೆಕ್ಟಾಗಿ ನಿಂತು ಕೂತು ಮಾತಾಡೋಕ್ಕಾಗಿಲ್ಲ. ಅಂದ್ರೆ ಒಂದು ಸುಮ್ಮನೆ ಇದು ಆಕೈತಿ ಏನೋ ಒಂದು ಅಂತೇಳಿ ನಾವು ಮಾಡಿರ್ತೀವಿ. ಅದರಿಂದ ಯಾರ ಮನ್ಸಿಗಾರ ಬೇಜಾರಾಗಿದ್ರೆ, ನಮ್ಮ ಫೋನ್ ವಿಶ್ ಮಾಡಕ್ಕಂತೇಳಿ ಎಷ್ಟೋ ಮಂದಿ ಕಾಲ್ ಮಾಡಕ್ಕೆ ಟ್ರೈ ಮಾಡಿರಿ, ನಮ್ಮ ಫೋನ್ ಸ್ವಿಚ್ ಆಫ್ ಇರ್ತಾವೆ. ಅದಕ್ಕೋಸ್ಕರ ಯಾರ ಮನಸ್ಸಿಗೆ ಬೇಜಾರಾಗಿದ್ದರೆ ನಮ್ಮ ಕಡೆಯಿಂದ ದಯವಿಟ್ಟು ಕ್ಷಮೆ ಇರಲಿ. ಏನೋ ಒಂದು ಸಣ್ಣ ನಮ್ಮ ಮನ್ಯಾನ ಹುಡುಗ ಮಾಡ್ಯಾನಪ್ಪ ಅನ್ನೋ ಥರ ಒಂದು ಹೊಟ್ಟೆ ಹಾಕ್ಕೊಂಡು ಸಪೋರ್ಟ್ ಮಾಡಿರಿ.
ನಾ ಏನು ಉತ್ತರ ಕರ್ನಾಟಕದ ಹೆಸರು ತರ್ತೀನಿ ಅಂತ ನನ್ನ ಮನಸ್ಸಿನಾಗಿಲ್ಲ. ಬಟ್ ಒಂದು ಉತ್ತರ ಕರ್ನಾಟಕದಾಗ ನಾವು ಹುಟ್ಟಿವಪ್ಪ, ಉತ್ತರ ಕರ್ನಾಟಕದವ್ರು ನಾವು ಅಂತ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ ಐತಿ. ಉತ್ತರ ಕರ್ನಾಟಕದವ್ರು ಅಲ್ಲಿ ಮಟ್ಟ ಹೋಗಿವಿ ಅನ್ನೋದೊಂದು ಖುಷಿ ಐತಿ. ಭಾಳ ಅಂದ್ರೆ ಭಾಳ ಖುಷಿ ಐತಿ. Thank you, thank you so much. ಮತ್ತು ಈ ಸರಿಗಮಪಕ್ಕೆ ಸೆಲೆಕ್ಟ್ ಆದ್ಮ್ಯಾಗ ಎಲ್ಲರೂ ಬ್ಯಾನರ್ಗಳನ್ನು ಮಾಡಿ, ಎಡಿಟಿಂಗ್ಗಳನ್ನು ಮಾಡಿ, ನಮ್ಮ ಫೋಟೋ ಹಾಕಿ, ಬ್ಯಾನರ್ಗಳು ಮಾಡಿ ಊರಾಗೆಲ್ಲ ಹಾಕಿ ಹಾಲಿನ ಅಭಿಷೇಕ ಮಾಡಾಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಸೆಲೆಕ್ಟ್ ಆಗಿದ್ದಕ್ಕೆ ಅಭಿನಂದನೆಗಳನ್ನು ತಿಳ್ಸಾಕತ್ತೀರಿ. ನಾ ಭಾಳ ಅಂದ್ರೆ ಭಾಳ ಋಣಿ ಅದ ನಿಮಗೆ. ಇದಕ್ಕಿಂತ ಹಿಂದೆ ಎಷ್ಟೋ ಜನ ಟ್ಯಾಟೋಗಳನ್ನು ಹಾಕೊಂಡ್ರಿ, ಕೈ ಮ್ಯಾಗ, ಎದೆ ಮ್ಯಾಗ ಫೋಟೋಗಳನ್ನ ತಕ್ಕೊಂಡಿರಿ. ನೆಕ್ಸ್ಟ್ ಎಷ್ಟೋ ಸಾವಿರಾರು ಟೀ ಶರ್ಟ್ಗಳನ್ನು ಮಾಡಿಸಿದಿರಿ. ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಈಗ ಸಾಂಗ್ಗಳು ಹಾಕಿದ ತಕ್ಷಣ ಮಿಲಿಯನ್ ಗಂಟ್ಲೆ ವ್ಯೂಸ್ಗಳು ಹೊಂಟಾವು. ಅದು ಅಂತೂ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಒಂದು ನಾ ಮಾಡಿದ ಪ್ರಯತ್ನಕ್ಕೆ ಇಷ್ಟು ಜನ ಸಪೋರ್ಟ್ ಐತಲ್ಲ ಅಂತ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಎಲ್ಲ ಟ್ಯಾಟೋ ಹಾಕೊಂಡಂಥವ್ರಿಗೆ, ನೆಕ್ಸ್ಟ್ ಟೀ ಶರ್ಟ್ಗಳನ್ನ ಮಾಡಿದಂಥವ್ರಿಗೆ, ಪ್ರತಿಯೊಂದು ಊರಾಗ ಬ್ಯಾನರ್ ಹಾಕಿದಂಥವ್ರಿಗೆ ಎಲ್ಲರಿಗೂ ಕೂಡ thank you, thank you so much. ಪ್ರತಿಯೊಂದು ಅಪ್ಡೇಟ್ನ ಈಗ ನಮ್ಮ ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ ಮ್ಯಾನೇಜ್ ಮಾಡುವಂಥ ನಮ್ಮ ಹುಡುಗರು ಅದಾರ, ಅವ್ರು ಮ್ಯಾನೇಜ್ ಮಾಡ್ತಿರ್ತಾರೆ. ಇಲ್ಲ ಬಾಳು ನನ್ನ ಕಡೆಯಿಂದ ಒಂದು ಏನೋ ಹಿಂಗಾಗೈತಿ ಅಂಥೇಳಿ ಎಲ್ಲಾರು ತಪ್ಪಿದ್ರೆ ದಯವಿಟ್ಟು ಕಾಲ್ ಮಾಡಿ, ಮೆಸೇಜ್ ಮಾಡಿ ನನಗೆ ತಿಳಿಸ್ರಿ, ನಾ ತಿದ್ಕೋತೀನಿ.